ಪದೇ ಪದೇ ಹೇಳ್ತಾ ಇದ್ದೀನಿ, ಬೆಂಗಳೂರಲ್ಲಿ ಯಾವನಾದ್ರೂ ಹಮಾಸು ಪಮಾಸ್ದು ಹಿಂಗೆ ಎತ್ತಿದ್ರ ಮೇಲಕ್ಕೆ ಪೋಸ್ಟರ್ನ ಅವ್ನ ಮನೆ ಹೊಡೆದಾಕ್ಬೇಕು.
ಬಟ್ ಇಲ್ಲಿ ರಾಜಕಾರಣಿಗಳು ಮಾಡಲ್ವಲ್ಲ.
ಯಾಕೆ ಮಾಡಲ್ಲ? ಮಾಡೋ ರಾಜ್ಯದಲ್ಲಿ ಮಾಡೋಣ, ಬೇರೆ ಕಡೆ ಮಾಡದೇ ಇದ್ದಾಗ ಹಿಡ್ಕೊಂಡು ಬೆಂಡೆತ್ತನ. ಏನು ಸಿದ್ದರಾಮಯ್ಯ ಪರ್ಮನೆಂಟಾ?
ಹಾಗನ್ಬೇಡಮ್ಮ.
ಸರಿ, ಈ ಮಧ್ಯೆ ಪಾಕಿಸ್ತಾನ ಜೊತೆ ಯುದ್ಧ ಅನಿವಾರ್ಯತೆ ಇಲ್ಲ, ನಾನು ಯಾವತ್ತೂ ಅದ್ರ ಪರ ಇಲ್ಲ ಅಂತೆಲ್ಲ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
भारत के अंदर से भी जंग के खिलाफ आवाजें उठना शुरू हो गई हैं। भारतीय रियासत कर्नाटक के वजीर आला सिद्धारामैया ने कहा है कि पाकिस्तान के साथ जंग की कोई जरूरत नहीं है। पहलगाम वाकया सिक्योरिटी की नाकामी है, वो पाकिस्तान के साथ किसी जंग के हक में नहीं है।
ಸಂಸ್ಕೃತಿ ಅನ್ನೋದು ಇಲ್ಲ ಇವ್ರಿಗೆ, ಸಂಸ್ಕಾರ ಸಂಸ್ಕೃತಿ ಅನ್ನೋದು ಇಲ್ಲ.
ಫಸ್ಟ್ ಆಫ್ ಆಲ್ ಚೀಫ್ ಮಿನಿಸ್ಟರ್ಗೆ ಅಧಿಕಾರದಲ್ಲಿ ಇರ್ತೀನಾ ಇರಲ್ವಾ ಅನ್ನೋ ಗ್ಯಾರಂಟಿ ಇದೆಯೋ ಗೊತ್ತಿಲ್ಲ, ಇದೆ ಅವ್ರಿಗೆ ಮೋಸ್ಟ್ಲಿ ನಾನು ಇರ್ತೀನಿ ಅಂತ. You have been completely mesmerised, influenced by leftist and one sided thoughts. ನಿಮ್ಮ ಆಲೋಚನೆಗಳನ್ನು ಒಂದು ರೀತಿ ಕರಪ್ಟ್ ಮಾಡಿಬಿಟ್ಟಿದ್ದಾರೆ ಅನ್ಸತ್ತೆ ನನಗೆ.
Correct correct.
I am not saying you don't oppose Modi, you oppose Modi, that's your politics.
Yes.
But your thoughts corrupt ಆಗೋಗಿದೆ ಕಂಪ್ಲೀಟ್ಲಿ. ಯುದ್ಧ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವ್ರಿಗೆ ಹೇಳಿರೋರು ಯಾರು? ಹ್ಯಾಸ್ ಎನಿಬಡಿ ಇನ್ ಇಂಡಿಯಾ ಹೇಳಿದಾರಾ? ಸರ್ಕಾರದಲ್ಲಿರೋರು, ರಸ್ತೆಯಲ್ಲಿರೋ ಅಶ್ವಥ್ ನಾರಾಯಣ, ಸುನೀಲ್ ಕುಮಾರ್ ಹೇಳ್ಬಿಟ್ರೆ, ರವಿಕುಮಾರ್ ಹೇಳ್ಬಿಟ್ರೆ ಯುದ್ಧ ಆಗಲ್ಲ, ವಿಜಯೇಂದ್ರ ಹೇಳ್ಬಿಟ್ರೆ ಯುದ್ಧ ಆಗಲ್ಲ.
ಹಿಂಗೆ ಆದ್ರೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ಬೇಕಾಗುತ್ತಷ್ಟೇ.
ಎಲ್ಲರಿಗೂ ಗೊತ್ತು ಯುದ್ಧ ಲಾಸ್ಟ್ ಆಪ್ಷನಲ್ಲಿ ಇರುತ್ತೆ ಅಂತ. ಆದರೆ ಆ ಲಾಸ್ಟ್ ಆಪ್ಷನ್ ನನಗೆ ಬೇಡವೇ ಬೇಡ ಅಂತ ಹೇಳಕ್ ಬರಲ್ಲ. It should be on table. ಅದು ಟೇಬಲಲ್ಲಿ ಇರಬೇಕು.
ಎಸ್.
ಬಳಸ್ತೀವೋ ಬಿಡ್ತೀವೋ ಹಾಂ, ಸಿದ್ದರಾಮಯ್ಯನವರು ಇದನ್ನ ಅರ್ಥ ಮಾಡ್ಕೋಬೇಕು.
ಆಮೇಲೆ ಬಿಟ್ಟಿದ್ದು.
ಟೋಪಿ.
ನನಗ್ ಗೊತ್ತಿಲ್ವಾ ನೀವ್ ಎಂಥವ್ರು ಅಂತ? Take your chalk piece.
Your word is completely wrong. ಅದಕ್ಕೆ ನಾನು ಹೇಳ್ತಿರೋದು your thoughts have corrupted ಅಂತ ಸಿದ್ದರಾಮಯ್ಯನವ್ರಿಗೆ.
ಫಸ್ಟ್ ಪಾಠ ಕಲಿಸ್ಬೇಕು, ಆಮೇಲೆ ಅದ್ರ ಬಗ್ಗೆ ಮಾತಾಡೋದು.
ಜನ ಭಾಳ ಕೆಟ್ಟದಾಗಿ ನೋಡ್ತಿದ್ದಾರೆ ಇದನ್ನ ಸಿದ್ದರಾಮಯ್ಯನವರೇ.
ಎಸ್,
ನಿಮಗನ್ನಿಸ್ತಿರ್ಬೋದು ಸುತ್ತಲೂ ಇರೋರು ಅಣ್ಣ ಏನು ಹೇಳ್ಬಿಟ್ಟೆ, ಅಣ್ಣ ಏನು ಹೇಳ್ಬಿಟ್ಟೆ ಅಂತ ಹೇಳ್ತಿರ್ತಾರೆ. ನನಗೆ 100% ಗೊತ್ತಿದೆ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಸುನೀಲ್ ಕುಮಾರ್ ಆ ಟೋಪಿ, ಸಿದ್ದರಾಮಯ್ಯನವರು ಇನ್ಯಾವ ಟೋಪಿ ಮಾತಾಡ್ತಾರೆ? ಅದನ್ನ ಮೆಚ್ಚಕ್ಕೆ ಅಲ್ವಾ ಅಂತ ಅರ್ಥ ಏನು? ಮುಸ್ಲಿಮರನ್ನು ಮೆಚ್ಚಿಸಲಿಕ್ಕೆ.
ಹೇಳಿ ಹೇಳಿ ಬೋಸುಡಿ ಮಗನ್ಗೆ.
ಒಬ್ಬ ಉಗ್ರ ಬಿಳಿ ಶರ್ಟ್ ಹಾಕ್ಕೊಂಡು ಪಾಯಿಂಟ್ ಬ್ಲಾಂಕಲ್ಲಿ ಶೂಟ್ ಮಾಡೋದು ಎಲ್ಲ ಅಲ್ ರೈಟ್, ನಮಗೆ ಗೊತ್ತಿದೆ ಈಗ ಅದು. ಈ ಉಗ್ರ ಅದಿಲ್ಲಿ 18ರಲ್ಲಿ ಪಾಕಿಸ್ತಾನಕ್ಕೆ ಸ್ಟೂಡೆಂಟ್ ವೀಸಾಲ್ ಹೋಗಿದ್ದ, ಕಾನೂನು ಪ್ರಕಾರ ಹೋಗಿದ್ದಾನೆ ಇವನು. ಅಲ್ಲೋಗಿ ಟ್ರೈನಿಂಗ್ ತೊಗೊಂಡು ವಾಪಸ್ ಬಂದಿರೋದು ಕಂತ್ರಿ.
ಹೌದು.
ಎಲ್ಲ ಯಾವನು ಮೆಟ್ ಬಿಚ್ಕೊಂಡು ಹೊಡೆಯೋನಿಲ್ಲಕ್ಕಲ್ಲ, ಅದಕ್ಕೆ ಹಿಂಗೆ ಆಡ್ತೀರ ನನ್ನ ಮಕ್ಕಳ.
ಈಗ ಅವನ ಮನೆ ಬಿಡಬೇಕಾ? ಬಿಡಬಾರ್ದು. ಅವನ ಮನೆ, ಅವ್ರ ಅಪ್ಪನ ಮನೆ, ಅವ್ರ ಅಮ್ಮನ ಮನೆ, ಅವ್ರ ತಾತನ ಮನೆ, ಅವ್ರ ಅಜ್ಜಿ ಮನೆ, ಅವ್ರ ಅಣ್ಣನ ಮನೆ, ಅವ್ರ ತಂಗಿ ಮನೆ ಎಲ್ಲ ಹೊಡೆದಾಕ್ಬೇಕು.
ಎಲ್ಲ ಆಸ್ತಿ ಮುಟ್ಗೋಲು ಹಾಕೋಬೇಕು.
ನೋ ಮುಟ್ಟುಗೋಲ್. ಏ ಆಸ್ತಿ ಹಿಡ್ಕೊಂಡು ನಾವೇನು ದೇಶ ಕಟ್ಟಬೇಕಾ?
ಅಲ್ಲ, ಜಾಗ ಈಗೆಲ್ಲ ಒಡೆದಾಕ್ಬಿಡು ಸುಮ್ಮನೆ.
ಎಲ್ಲ ಹೊಡೆದಾಕ್ಬೇಕು.
ನನಗಿದ್ರ ಒಂಥರ ಸಂತೋಷ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.